ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಅಪಾರ್ಟ್ಮೆಂಟಲ್ಲಿ ಇವತ್ತು RCB match organise ಮಾಡಿಸಿದೀವಿ. ಟ್ರೀ ಕನ್ನಡ ಅಭಿಮಾನಿಗಳ ಬಳಗ ಅಂತ ನಮ್ದಿದೆ ನಮ್ಮ ಅಪಾರ್ಟ್ಮೆಂಟಲ್ಲಿ. ಸೊ ನಮ್ಮೆಲ್ಲ ಅಪಾರ್ಟ್ಮೆಂಟಲ್ಲಿ ಟ್ರೀ ಕನ್ನಡ ಅಭಿಮಾನಿ ಬಳಗ ಸೇರಿ ಇಡೀ ಫ್ಲಾಟ್ ಫುಲ್ಲು ಲೈಕ್ RCB ಮಯ ಮಾಡಿಸ್ಬಿಟ್ಟಿದ್ದೀವಿ. ಎಲ್ಲ ಕಡೆ ಈ ಥರ ಫ್ಲಾಗು. ಈಗ ಸ್ಟೇಜ್ ಹಾಕ್ಸಿದ್ವಿ. ಸ್ಟೇಜ್ ಮೇಲೆ ಸ್ಕ್ರೀನ್ ಬರುತ್ತೆ. ಸ್ಕ್ರೀನ್ ಒಂದು ಸ್ವಲ್ಪ ಹೊತ್ತು ಬೇಕು ಬರೋಕ್ಕೆ.
Okay, here's the first big one, and it's gone the distance. DLF maximum, the first of the night, the first of the final, and what a shot. This is quite a contest. At the moment, first point.
ಅಲ್ಲೋಡು, ಮೂರ್ ಜನ ಚಾರ್ಜಿಂಗ್ ಗಾಡಿಯಾಗ ಹೋಗತ್ತಿರಲ್ಲ, ಕರೆಕ್ಟ್ ಪೊಲೀಸ್ ಹತ್ರ ನಿಂತಾಗ ಚಾರ್ಜ್ ಖಾಲಿ ಆಗ್ಬಿಡ್ಬೇಕು ಗಾಡಿ.
ನಿಮ್ ಬಾಯಿ ನಂಗೆ ಆಗ್ಬೇಕಂತ
ಮುಗಿದ್ ಕತೆ ಅವ್ರದ್ದು ಹೆಂಗಿರುತ್ತೆ ಹೇಳು.
ಪಾಪ.
RCB RCB ಎಲ್ಲೂ ನಿಲ್ಸ್ತವ್ರ ಏನೋ ನಮ್ಮನ್ನ.
ಓಕೆ, ನಿಲ್ಸ್ಲಿ ಬಿಡಿ. ಬನ್ನಿ ಸರ್, RCB cup ಗೆದ್ದಿದೆ.
ಗೈಸ್, ಪಾಪ ಪೊಲೀಸವ್ರು ನೋಡಿ ಹೊಡೆದೊಡ್ದು ಕಳ್ಸು. ಇವನ್ ಹೊಡಿತವ್ರೆ ಪಾಪ.
ಅವನಲ್ಲ, ಅವನೇನೆ, ಅವನೇನೆ.
ಪೊಲೀಸರ ಕಡೆ ಹುಷಾರಾಗಿರ್ಬೇಕು.
ಅಲ್ಲ, ಇಲ್ಲ ಅಂದ್ರೂ ಬೈಕ್.
ಹೌದು, ಆಕ್ಚುಲಿ ಏನ್ ಗೊತ್ತಾ, ಖುಷಿ ಪಡ್ಲಿ, ವೀಲಿಂಗ್ ಹೊಡ್ಕೊಂಡು ಹೋಗ್ತಾವ್ರೆ ಅವ್ರು. ನೋಡಿ ನಮಗ್ ಭಯ ಆಗ್ತೈತೆ, ಅಯ್ಯೋ ವೀಲಿಂಗ್ ಎಲ್ಲ ಹೊಡಿಬೇಡ್ರಿ, RCB RCB ಅಂದ್ಬಿಟ್ಟು ನಾವ್ ಹೇಳ್ತಾರೆ. ಪಾಪ ಎಷ್ಟೊಂದ್ ಜನ ಪೊಲೀಸರು ಓಡಾಡ್ತಾ ಇದಾರೆ. ಸೊ ನಾವೇನಿಲ್ಲ, ಜಸ್ಟ್ ಅಪ್ಪು ಸರ್ ಅವರ ಸಮಾಧಿ ಹೋಗಿ RCB! So Appu sir ಸಮಾಧಿ ಹತ್ರ ಹೋಗ್ಬಿಟ್ಟು ಅವ್ರಿಗೂ ಒಂದು ಹೇಳ್ಬಿಟ್ಟು ಬರೋಣ. ಓಕೆ ಅಪ್ಪು ಸರ್, ನಾವು ವಿನ್ ಆದ್ವಿ ಫೈನಲಿ. 60 ಸಲ ಸೋತ್ರು RCBನೇ, 6 ಸಲ ಸೋತ್ರು RCBನೇ ಅಂತೇಳಿ. ಅಯ್ಯೋ ವಾವ್, ಕಪ್ ನಮ್ದೇ!
ನಾನ್ ಸುಬ್ಬಿ ಅಲ್ಲ.
ಸುಬ್ಬಿ ಅನ್ನ. Come on, guys. ಬಿಡಿರಿ, ಇದು ಚಿಕ್ಕ. ಓ, ಪಟ್ಟ ಪಟ್ಟ ಎಲ್ಲ ಬಿಚ್ಕೊಂಡ್ಬಿಟ್ಟವ್ರೆ ನೋಡಿ guys, craze.
ಗ್ಲಾಸ್ ಹಾಕಿದ್ರೆ ನಿಮ್ ಕೆಳಗೆ.
ಹಾ, ಹೂ ಹಾಕಿದೀನಿ. ಪೊಲೀಸ್ ಪೊಲೀಸ್ ಓಡ್ರು.
ಬಂದ್ರು ಬಂದ್ರು, ಬಿಟ್ರು ಬಿಟ್ರು ಬಿಟ್ರು.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಗೈಸ್ ಹೆಂಗ್ ಬೀಳ್ತೈತೆ ಅದೇ. ಅಲ್ಲೂ ಹೋಗೋ ಸೈಡ್ಗೆ ಅಲ್ಲೂ ಗ್ಲಾಸ್ ತುಪ್ಪ ಯಾಕೆ ಹೊಡೆದಿಡ್ಬಿಟ್ಟು. ಪಾಪ ಪೊಲೀಸವ್ರ ಕೆಲ್ಸ.
ನೋಡಿ.
ಹೌದು. RCB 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 RCB.
ಏನೋ ಬಚ್ಚಲ ಬಚ್ಚಲ, ಏನ್ ಬಚ್ಚಲ ಅಂದ್ರೆ?
ಮಚ್ಲವ್ ಮಚ್ಲವ್ ಅಂದಿದ್ದು. ಮಚ್ಲವ್ ಮಚ್ಲವ್.
Much love.
ಬಚ್ಚಲು ಬಚ್ಚಲು, ನನಗೂ ಬಚ್ಚಲು ಬಚ್ಚಲು ಮಚ್ಚಲು ಅಂತ ಕೇಳಿಸ್ಲಿಲ್ಲ ಅದು.
ಬಚ್ಚಲ ಬಚ್ಚಲಲ್ಲ, ಮಚ್ಲವ್.
ಅಲ್ಲೂ ಮೆಲ್ಲಗೆ ಹೋಗಲ್ಲು, ಇವರೆಲ್ಲ ಹೆಂಗ್ ಹೆಂಗ್ ಓಡ್ತವ್ರೆ.
ನಾನೇ ಅಷ್ಟೇ 20ರ ಮೇಲೆ ಹೋಗ್ತಿಲ್ಲ.
ಹ್ಞೂ ಅಣ್ಣ, ಅವಾಗಿಂದ 20 ಹೋಯ್ತಾ ನಿಧಾನ.
ನಂಗೆ ಅವ್ರು ಓಡಿಸ್ತಿರೋದು ಭಯ ಆಗ್ತೈತೆ.
ಎಷ್ಟು ಖುಷಿ ಆಯ್ತು ನೋಡಿ ಎಲ್ಲರಿಗೂ.
ಹೌದು ಅಣ್ಣ ಪ್ಲೀಸ್ ಕಣ್ರೋ, ಅಲ್ಲೊಂದು ಹಿಂಗೆಲ್ಲ ಮಾಡ್ಕೊಂಡು ಹೋಗ್ಬೇಡ್ರೋ.
ಹಬ್ಬ ಹಬ್ಬ.
ಇವನೇ ಅವನೇ ಇವನೇ ಕಡೆ ಕುಡ್ದಿರೋದು.
ಹೌದು, ಅವನೇ ಬೈಕ್ ಬೇಕು ಅಂತ ಕೇಳಿದ್ ನಾನು.
ಸಖತ್ ಹೋಗ್ಯಾರ, ಹಂಗೆಲ್ಲ ಹೋಗ್ ಮಾಡ್ದೆ.
ಗೆದ್ದಾಯ್ತು, ಆರಾಮಾಗಿ ಹೋಗ್ರಿ ಅಕ್ಕ. ಆಯ್ತು ಅಕ್ಕ.
ಒಂಚೂರು ಮುಂದೆ RCB ಅಂತ ಹೇಳೋದು. ನಮ್ದೇ ಕಪ್ಪ, ನಮ್ದೇ ಕಪ್ಪ, RCB RCB RCB. ನೋಡಿ ಗೈಸ್, ಮಾಡ್ಕೊಂಡು ಹೋಗ್ತಾರೆ.
ಅವ್ರ ಆಕ್ಚುಲಿ ಒಂಥರ ಟಿಟಿ ಟಿಟಿ ಕೆಳಗಡೆ
ಅದು ಆಕ್ಚುಲಿ ಎದ್ರಲ್ಲಿ
RCB RCB RCB
ಟಿಟಿಲಿ ಇದಾರಲ್ಲ, ಅದಕ್ಕೆ ತೀಟೆ ತೀರ್ಸ್ಕೊತಿದ್ದಾರೆ.
RCB RCB RCB.
ಏನಲ್ಲ ರೋಡಲ್ಲಿ ಅಪ್ಪ.
Guys, ರೋಡಲ್ಲೇ ನಿಂತ್ಬಿಟ್ಟವ್ರು ಎಲ್ಲರೂ. ಒಳ್ಳೆ ಮಜಾ ಇದೆ ಆಕ್ಚುಲಿ.
ನಾನು ವಿರಾಟ್ ಕೊಹ್ಲಿ ಟಿ ಶರ್ಟ್ ಹಾಕೊಂಡಿದ್ದೆ ನೋಡಿ, ನೀವೆಲ್ಲ RCB ಹಾಕೊಂಡಿದ್ರೆ. ನನಗೆ ಅಲ್ಲ, ನನಗೆ 19ನೇ ಓವರ್ ಆಗಿ ವಿರಾಟ್ ಕೊಹ್ಲಿ ಹತ್ನಲ್ಲ, ಯಪ್ಪ ಹತ್ತಿದ್ ನೋಡಿ ಹೆಂಗ ಅನ್ಸ್ಬಿಡುತ್ತಂದ್ರೆ, ABD
Virat Kohli is RCB, RCB is Virat.
obviously
ಬಂದಾಗ ಹಗ್ ಮಾಡ್ದಾಗ ABD ನೋಡಿದ ತಕ್ಷಣ ಎಷ್ಟು ಖುಷಿ.
ಅಲ್ಲ, ABD ಅವರು ಎಷ್ಟು ದಿನದಿಂದ ಕಾಣಿಸ್ಕೊಂಡೇ ಇರ್ಲಿಲ್ಲ, ಇವತ್ತು ಅವ್ರು ನೋಡಿ ತುಂಬಾ ಖುಷಿ ಆಗಿದೆ.
ಅವ್ರು ಪ್ರಾಮಿಸ್ ಮಾಡಿದ್ರು, ಅವ್ರು ಬಂದೇ ಬರ್ತೀನಿ ಅಂತ ಮಾಡಿದ್ರಲ್ಲ.
ತುಂಬಾನೇ ತುಂಬಾ ಖುಷಿ ಆಯ್ತು. ಅವ್ರನ್ನ ನೋಡಿ ಜನ ಖುಷಿ ಪಟ್ಟಿದ್ದು ಹೆಚ್ಚು, ತುಂಬಾನೇ ತುಂಬಾ ಖುಷಿ ಪಟ್ರು.
ಟಿ ಶರ್ಟ್
ತುಂಬಾ ಚೆನ್ನಾಗಿತ್ತು ಇವತ್ತಿನ ಮ್ಯಾಚ್ ಅಂತೂ, ಅಲ್ಟಿ ಅಂತಾನೆ ಹೇಳ್ಬೋದು. ಹೇಳಕ್ಕೆ ಆಗ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ ನಮ್ಗೆ ನಮ್ ಖುಷಿನ.
ಖುಷಿ ತೇಲಾಡ್ತೀವಿ.
ಹೌದು.
RCB ಇಳಿಸು ಅಲ್ಲೂ. ಎಲ್ಲ ಮಾಡಿ ಎಲ್ಲ ಹತ್ಬಿಟ್ಟವ್ರೆ RCB ಅಂತ.
ಅವನಾರು RCB ಸೋತ್ರೆ ಚಪ್ಪಲಿ ತಗೊಂಡ್ಬಿಡಿತ್ ಅಂದಿರ್ತಾನೆ, ಚಪ್ಪಲಿ ಹಿಡ್ಕೊಂಡು ಹೋಗ್ತಾನೆ ಯಾರೋ.
RCB
ನಿಜವಾಗ್ಲು ಒಬ್ಬನೇ ನೋಡ್ದ ಅಲ್ಲಿ, ಒಬ್ಬನ ಯಾರೋ ಚಪ್ಪಲಿ ತಗೊಂಡು ಹೋಗ್ತಿದ್ದಾನೆ. ಯಾರೋ RCB ಸೋಲ್ತ ಬಂದಿರ್ತಾನೆ, ಗೆಲ್ಲತ್ತೆ, ಗೆದ್ರೆ ಗೆದ್ರೆ ಚಪ್ಪಲಿ ತಗೊಂಡ್ಬಿಡಿ ಅಂದಿರ್ತಾನೆ, ಅದಕ್ಕೆ ಚಪ್ಪಲಿ ತಗೊಂಡು ಹೋಗ್ತಾನೆ ಯಾರು. ಅವ್ನ ಯಾರೋ ಕಬ್ಜಕ್ ಶರಣ ಅನ್ಸುತ್ತೆ.
RCB RCB ಎಲ್ಲ ವಾಯ್ಸ್ ಮಾತ್ರ ಕೇಳಿಸ್ತೈತೆ.
ಮಾಕಾಳಿ ಆಗ್ಬಿಟ್ಟವ್ರು.
ಏ ಅಮ್ಮ ಕಡ್ಬೇಕ. RCB
ಇಲ್ಲ ನೋಡಿ ಇಲ್ಲಿ.
RCB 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 super. RCB RCB RCB.
ಏನಂತೆ ಅವ್ನ್ ನೋಡು ಹೆಂಗ ಓಡಿಸ್ತಾರೆ.
ಮತ್ತೆ ನಾಳೆ ಏನ್ ಕಮೆಂಟ್ ಹಾಕ್ತಾರೆ ಗೊತ್ತಾ? ನೋಡಿ, ನೀವ್ ಗೆದ್ರು ಹಿಂಗಾಯ್ತು ಅಂತ ಕಮೆಂಟ್ ಹಾಕ್ತಾರೆ. ಹುಷಾರಾಗಿ ಹೋಗ್ಬೇಕು, ಗೆದ್ದಾಗಿದೆ ನಾವು.
ಅಲ್ಲ, ನಿಜವಲ್ಲ, ಅವ್ರು ಗೆದ್ದಿರೋ ಖುಷಿಗೆ ಇಷ್ಟು ಬಲಿ ತಗೊಂಬಿಟ್ರ ಅಂತ ಅಂತಾರೆ. ಪಕ್ಕ ನೋಡಿ ಹಿಂಗೆ ನನ್ನ ಪ್ರಕಾರ ನಾಳೆ ಏನೇನ್ ಆಗ್ತತೋ.
ಏನಾಗಲ್ಲ,
ಯಾಕಂದ್ರೆ ಇಲ್ಲ ಮಿತಿ ನಮ್ಮ ಇಷ್ಟು ಇಷ್ಟು ಅಲ್ಲ, ಗುಡ್ ವೈಬ್ಸ್ ಇಷ್ಟು ಚಿಕ್ಕ ಏರಿಯಾದಲ್ಲಿ ಇಷ್ಟು ಬ್ಯಾಡ್ ವೈಬ್ ಐತಿ.
ಗುಡ್ ವೈಬ್ಸ್ ಓನ್ಲಿ.
ಹೌದು, ಆರಾಮಾಗಿ ಇಡೀ ನೈಟ್ ಓಡಾಡಿ, ಬೇಜಾರಿಲ್ಲ.
ಹಿಸ್ಟ್ರಿ ಮೇಕಪ್, ಹಿಸ್ಟ್ರಿ ಏನಂತಾರಲ್ಲ, ಹಿಸ್ಟ್ರಿ.
ಸಾಕು, ವಿರಾಟ್ ಕೊಹ್ಲಿ ಇದ್ದು ಸಾಧಿಸಿದ್ರು ಅಂತ.
ಈ ಇನ್ನೊಂದ್ಸಲಿ ಕಪ್ ಗೆಲ್ಲಿಲ್ಲ ಅಂದ್ರೂ ನಮಗ್ ಬೇಜಾರಿಲ್ಲ.
ಏ ಅಲ್ಲೇ ಅಲ್ಲೇ ಏನ್ ಗೊತ್ತಾ, 18 ವರ್ಷ ಒಂದೇ
ಹೌದು, ಸಾಕು, ಒಂದೇ ಸಲ ಸಾಕು ಗೈಸ್, ನಮ್ಗೆ ಕಪ್ಪೇ ಬೇಡ ಇನ್ನ.
ತಪಸ್ಸು ಮಾಡಿ
ಅಲ್ಲಲ್ಲ, ಅದು ಬಿಡು, ತಪಸ್ ಗಿಪಸ್ ಅಲ್ಲ, ಒಂದೇ ಟೀಮಿಗೆ ಆಡ್ತಾರೆ ಅವರು.
ಹೌದು
ಫಾರ್ಮ್ ನೆಕ್ಸ್ಟ್ ಲೆವೆಲ್. ಸ್ಟಾರ್ಟಿಂಗ್ ಬಂದಾಗ ಏನೂ ಇದ್ದಿಲ್ಲ, ಆಮೇಲೆ ಸ್ಟಾರ್ಟಿಂಗ್ ಬಂದಾಗ ಏನು ಅಂತ ದೊಡ್ಡ ಪ್ಲೇಯರ್ ಅಲ್ಲ, ಅವಾಗಿಂದನೂ RCBಲೇ ಇದ್ರು. ಆಮೇಲೆ ದೊಡ್ಡ ಸೂಪರ್ ಸ್ಟಾರ್ ಪ್ಲೇಯರ್ ಆದ್ರೂ RCBಲೇ ಇದ್ರು ಅವರು.
ಹೌದು,
ಅಂದ್ರೆ ಅಷ್ಟು ಲಾಯಲಿಟಿ ಅವ್ರಿಗೆ ಐತಲ್ಲ, ಅದಕ್ಕೆ ಅವ್ರ ಮೇಲೆ ಲಾಯಲಿಟಿ
ನಮ್ಗೆ
ನಮಗೆ
ನಮಗಿದೆ ಅಷ್ಟೇ. ಬೆಂಗಳೂರು ನೋಡು, ಯಾರು ಇಲ್ಲ ಅಂದ್ರು ಹೋಗಿ ಇದನ್ಬೋದು ನಾವು, ಓಕೆ ಬಿಡಪ್ಪ ಆ ಪ್ಲೇಯರ್ ಇಲ್ಲ ಅಂತ. ಬಟ್ ಆದ್ರೆ ವಿರಾಟ್ ಕೊಹ್ಲಿ ಇಲ್ದಂಗೆ ನಮ್ಮ ಬೆಂಗಳೂರು ಟೀಮ್ನ ಯೋಚನೆ ಮಾಡೋಕ್ಕಾಗಲ್ಲ ನಾವ್ಯಾರು.
ಯಾರಿಲ್ಲ
ಹೌದು.
ಗೈಸ್. ವಿರಾಟ್
RCB RCB RCB.
ಹುಷಾರು ಹುಷಾರು ಹುಷಾರು.
ಅಣ್ಣ ಮುಂದೆ ನೋಡ್ಕೊಂಡು ಹೋಗ್ರೋ, ಯವ್ವ ಯಾಕೆ ಹಿಂಗ್ ಆಡ್ತಾ ಇದೀರಾ? ಅಲ್ಲೂ ನೀನ್ ಮುಂದೆ ನೋಡ್ಕೊಂಡು ಓಡಿಸ್ತೀನ ಪ್ಲೀಸ್.
ಅಲ್ಲ, ಬ್ರೇಕ್ ಹಾಕೊಂಡು ಹೋಗ್ತಾರೆ.
ನಾನ್ ಮುಂದೆ ನೋಡ್ಕೊಂಡೆ ಓಡಿಸ್ತಿದ್ದೀನಿ, 20ರ ಮೇಲೆ ಓಡಿಸ್ತಿಲ್ಲ.
20ರಲ್ಲಿ ಹೋಗ್ತೈತೆ ಅಣ್ಣ, ಯಾರ್ ಹೆಂಗ್ ಬೇಕಾದ್ರೂ ಹೋಗ್ರಿ.
ನೀನ್ ಯಾಕೆ?
ಅಲ್ಲ, ಆ ಕಡೆ ನೋಡ್ಕೊಂಡು ಓಡಿಸ್ಕಿಡ್ಸ್ಬಿಟ್ಟ.
ನಾನು 20 ದಾಟೆ ಇಲ್ಲ ಅವಾಗಿಂದ, ಈಗ ನೋಡಿ 21.
ಅಪ್ಪಿ ಹೋಗೋ ಸೈಡ್ಗೆ. RCB RCB.
ಅಮ್ಮ ಭಯ ಆಯ್ತದಪ್ಪ, ಎಷ್ಟತ್ರ ಬರ್ತಾರ ನೋಡು.
ಅವ್ರ ಆಟೋ ತುದಿಲಿ ಕೂತವ್ರು.
ಮಿಸ್ ಮಾಡ್ಕೊತೀವಿ ಬಂದಿಲ್ಲ ಅಂದ್ರೆ.
ಹೌದು.
ಅಪ್ಪು ಸರ್ ಹತ್ರ ಎಷ್ಟು ಜನ ಇರ್ತಾರೋ ಇವಾಗ?
ಹೌದು, ನಿಜವಾಗ್ಲು ಸೆಲೆಬ್ರೇಟ್ ಮಾಡ್ತಿರ್ತಾರೆ.
ಅಲ್ಲೂ ಪೊಲೀಸರು ಲಾಠಿ ಏಟ್ ಲಾಠಿ ಏಟ್ ಕೊಡ್ತಾ ಇರ್ತಾರೆ ಈಗ ಎಲ್ರಿಗೂ.
ಎಷ್ಟೊಂದ್ ಜನ ಅದೇ ಅನ್ಕೊಂಡೆ ಹೋಗ್ತಾ ಇರ್ತಾರೆ ಇವಾಗ, ಅಲ್ಲಿ ಹೋಗ್ ಬಂದ್ಬಿಡೋಣ ಒಂದ್ಸಲ ಅಂತ.
ಏ ಏ, ಏ, ಹೆಂಗ್ ಬರ್ತೀಯೋ ಮಾರಾಯ ನೀನ್ ಹಿಂದೆ ಅವನು.
ಏನಕ್ಕೆ
ಆಯ್ತಾಯ್ತು,
RCB.
ಹುಷಾರಾಗಿ ಹೋಗಿ, ಯಾಕೆ ಮಾಡ್ತಾರ
ಅಲ್ಲ,
ಗೊತ್ತಾಗ.
ನೋಡಿ ಗೈಸ್, ಅಪ್ಪು ಸರ್ ಹತ್ರ ಟರ್ನಿಂಗ್ ಅಲ್ಲಿ
ಅಪ್ಪು ಸರ್ ಹತ್ರ ಟರ್ನಿಂಗ್ ಅಲ್ಲಿ
ಶಬಾಷ್
ಎಲ್ಲ ಕುಣಿತಾವ್ರೆ.
ಸರ್, ಪೊಲೀಸ್ ಬರ್ತಾರೆ, ಹೋಗಿ ಮನೇಲಿ ಸೆಲೆಬ್ರೇಟ್ ಮಾಡಿ ಅಷ್ಟೇ.
ನೀನೇನಾದ್ರು ಇವಾಗ ಫ್ಲಾಗ್ ಇಟ್ಕೊಂಡಿದ್ರೆ ಎಲ್ಲ ಬಂದಿರೋರ್ ಕಾರ್ ನೋಡಿ, ಯಾವ ಈ ಸಲ ಕಪ್ ನಮ್ದೆ ಅಂತ. ನೈಸ್. ಸೊ ಫೈನಲಿ ನಾವು ಬಂದ್ವಿ ಅಪ್ಪು ಸರ್ ಸಮಾಧಿ ಹತ್ರ. ಎಸ್ ನೋಡಿ ಇಲ್ಲಿ ಅಣ್ಣವರು, ಅಪ್ಪು ಸರ್ ಎಲ್ಲರೂ ಇದಾರೆ. ಈ ಸಲ ಕಪ್ ನಮ್ದು. Appu sir, we love you.
6 ಸಲ ಸೋತ್ರು RCBನೇ, 60 ಸಲ ಸೋತ್ರು ಈ ಸಲ ಕಪ್ ನಮ್ದೇ.
RCBನೇ 60 ಸಲ ಸೋತ್ರು RCBನೇ. ನಮ್ದು. Appu sir, we love you. Appu sir.
ಯುವರತ್ನದಲ್ಲಿ ಒಂದು ಡೈಲಾಗ್ ಹೊಡಿತಾರೆ ಧನಂಜಯ ಅವರು. ಏನ್ ಹೊಡಿತಾರೆ ಗೊತ್ತಾ? RCB match ಗೆಲ್ಬೋದು, ಕಪ್ ಗೆಲ್ಲಕ್ ಆಗಲ್ಲ ಅಂತ.
ಹ್ಮ್.
ಹೊಡಿತೀವಿ ಅನ್ನೋ ಕಾನ್ಫಿಡೆಂಟ್ ಇರೋದಕ್ಕೆ ಬ್ಯಾಟ್ ಬಾಲ್ ಹಿಡ್ಕೊಂಡು ಫೀಲ್ಡ್ ಅಲ್ಲಿ ಇರೋದು ಅಂತ ಹೇಳಿದ್ರು ಅಪ್ಪು ಸರ್.
ಈ ಸಲ ಹೊಡಿತೀವಿ ಸುಬ್ಬೆ. ಅಂಕಲ್ ನಾವು ಹೊಡಿತೀವಿ ಸುಬ್ಬೆ.
ಅಂಕಲ್ ನ ಹೊಡೆದ್ಬಿಟ್ಟಿ ಸುಬ್ಬಿ.
ಅವರು ನೋಡು, ಔಟ್ ಆಫ್ the season ಆದ್ರು. ಅಲ್ಲ, ನಮಗೇನ್ ಚೆನ್ನೈ ಮೇಲೆ ಏನ್ ಕೋಪ ಏನಿಲ್ಲ, ಬಟ್ ಇಷ್ಟು ವರ್ಷ ಅವ್ರು ಚೆನ್ನೈ ಅವರು
ಹೌದು, ನಮಗೂ ಧೋನಿ ಇಷ್ಟ.
ತುಂಬಾ ರೇಗಿಸ್ತಿದ್ರು ನಮ್ಗೆ
ಅಲ್ಲ, ಚೆನ್ನೈ ಅವ್ರು ತುಂಬಾ ರೇಗಿಸ್ತಿದ್ರು. ಅಂದ್ರೆ ಈಗ ನೋಡಿ, ವಿನ್ ಆಗಿದೀವ ಇಲ್ಲ ಒಂದ್ ಸೀಸನ್
ಹೌದು,
ಅಷ್ಟೇ.
ಅಷ್ಟೇ
ಯಾವ್ದನ ಆಗ್ಲಿ ಒಟ್ಟಲ್ಲಿ ಅವ್ರ
That's matter. ಆದ್ರೂ ನಾ ಒಂದ್ ಹೇಳ್ತೀನಿ, ಕಂಪೇರಿಟಿವ್ಲಿ ಎಲ್ಲ IPL ಇರುವಂತ ಮ್ಯಾಚಸ್ ಅಂದ್ರೆ ಎಲ್ಲಾರ್ನು ಟೀಮ್ಸ್ಗಳನ್ನು ಕಂಪೇರ್ ಮಾಡಿದ್ರೆ RCB ಇರೋ ಸಪೋರ್ಟ್ ಯಾವ ಟೀಮ್ಗೂ ಇಲ್ಲ.
ಕ್ರೇಜು.
ಕ್ರೇಜು ಅಷ್ಟೇ, ಎಲ್ಲಾನು ಅಷ್ಟೇ. ಆಮೇಲೆ ಅವ್ರು ಎಷ್ಟೇ ಸಲ ಸೋತ್ರು RCBನ ಯಾರು ಬಿಟ್ಕೊಟ್ಟಿಲ್ಲ.
ನಾವ್ ನೆಕ್ಸ್ಟ್ ಸರಿ ಕಪ್ ನಮ್ದೇ ಅಂತಿದ್ವಿ.
ಹಂಗ ಅನ್ಕೊಂಡೆ ಬಂದಿದೀವಿ. ಸೊ CSK ಅವ್ರು 5 ಸಲ ವಿನ್ ಆಗಿರ್ಬೋದು, MI ಅವ್ರು 5 ಸಲ ವಿನ್ ಆಗಿರ್ಬೋದು, ಇನ್ ಮಿಕ್ದವರೆಲ್ಲ ಒಂದೊಂದ್ ಸಲ ವಿನ್ ಆಗಿರ್ಬೋದು. ಪಂಜಾಬು ಅಂಡ್ ನಮ್ಮವರೇ ವಿನ್ ಆಗಿರ್ಲಿಲ್ಲ. ಬಟ್ ಈಗ ನಾವು ಕೂಡ ವಿನ್ ಆಗಿದೀವಿ. ನೆಕ್ಸ್ಟ್ ಟೈಮ್ ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ನಾವು ಒಂದ್ಸಲ ಕಪ್ ನಮ್ದು ಮಾಡ್ಕೊಂಡಿದೀವಿ, ಸಾಕು ಅಷ್ಟೇ ಗೈಸ್.
ಬೇಜಾರೇ ಇಲ್ಲ, ಸಾಕು.
ಒಂದೇ ಸಲ ನೋಡು. ಆಮೇಲೆ ಅಲ್ಲಿ ನನಗೆ ಇವತ್ತು ಬೇಜಾರಾಗಿದೆ ಏನ್ ಗೊತ್ತಾ, ಪಾಪ ಚಹಲ್ ಆ ಟೀಮಲ್ಲಿ ಆಡ್ತಾ ಇದ್ದ. ಚಹಲ್ ಇಲ್ಲಿದ್ದಾಗ ಎಷ್ಟ್
ಆಡಿದ್ರಲ್ಲ, ಹೌದು.
ಇಲ್ಲಿದ್ದಾಗ ಎಷ್ಟು ಚೆನ್ನಾಗ್ ಆಡ್ತಿದ್ರು.
ಚೆನ್ನಾಗಿದ್ದ. ಇನ್ನೊಂದು ಖುಷಿ ಆಗಿದ್ದು ABD, specially ABD ಬಂದಾಗ ವಿರಾಟ್ ಕೊಹ್ಲಿ ABD ಇಬ್ರು ಒಬ್ರೊಬ್ರು ತಪ್ಕೊಂಡ್ರಲ್ಲ ಅವಾಗ.
ಹೌದು, ಅವ್ರಿಬ್ರದ್ ಕಾಂಬಿನೇಷನ್ ಚೆನ್ನಾಗಿತ್ತು ಅವಾಗ.
ಅಲ್ಲ, ಇಬ್ರು ನಿಂತ್ಕೊಂಡು ಈಗ ಸಾಲ್ಟು ಹೆಂಗೆ ವಿರಾಟ್ ಕೊಹ್ಲಿ ಆಡ್ತಾರೆ, ಬಟ್ ಆದ್ರೂ ಹಂಗ ಒಂಥರ ಬೇಜಾರಾಗಿ.
ಹೌದು ಹೌದು.
ಬಟ್ ಜಿತೇಶ್ ಶರ್ಮಾ ಇವತ್ತು ಖುಷಿ, ಅವನೇ ಪಾಪ ಬಂದು ಸರಿಯಾಗಿ ಚಕ್ಕದಾಗಿ ಹೊಡೆದಿದ್ದು ಜಿತೇಶ್ ಶರ್ಮಾ. ಅವ್ನು ಬಂದಿರೋದಕ್ಕೆ ಸ್ವಲ್ಪ ಮ್ಯಾಚ್ ಟರ್ನ್ ಆಯ್ತು.
ನಾನು ಪಿಂಕಿ ಚಿತ್ರ ಅವನು
ಬಟ್ ಅದಾದ್ಮೇಲೆ ನಮ್ಮ ಬೌಲರ್ಗಳು ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಏನೋ ಇದು ಮಾಡ್ಬಿಟ್ಟಾರ, ಸಖತ್ತಾಗಿ ಆಡಿದ್ರು.
ಹಲೋ.
ಏನ್ ಖುಷಿ ಅಂದ್ರೆ RCB ತುಂಬಾ ಒಂದು ಲೆಜೆಂಡ್ರಿ ಟೀಮ್ ಅಂತ ಒಂದು ಇತಿಹಾಸದಲ್ಲಿ ಬರೀತೈತಿ ಇದು.
ಫೈನಲಿ ವಿನ್ ಆಯ್ತು. ಹೌದು.
ಅಪ್ಪ, ಜೂನ್ 3, 4, ಆಮೇಲೆ ಇನ್ಮೇಲಿಂದ June 3 RCB day fix.
Fix ಆಗಿ ಹೋಗುತ್ತೆ, ಹೌದು.
ಅಷ್ಟೇ.
ಎಸ್, ಬನ್ನಿ ಹೋಗೋಣ.